ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ಸೊ ನೋಡ್ರಿ, ಇವತ್ತು ನಾನು ನಿಮ್ಗೊಂದು ಮಸ್ತ್ ಮೀನದ ರೆಸಿಪಿ ತೊಗೊಂಡು ಬಂದೀನಿ. ವೆಜ್ ಅದು ತಿಂದು ಭಾಳ ನಾಲ್ಗೆ ಕೆಟ್ಟಂಗೆ ಆಗಿತ್ತಂದ್ರೆ ಮಸ್ತ್ ಖಾರ ಖಾರ ಹುಳಿ ಹುಳಿ ನೋಡ್ರಿ. ಈ ಒಂದು ಒಣ ಮೀನ ಅಂತ ಸಿಗ್ತಾವಲ್ಲ, ಇದು ಕಡ್ಡಿ ಮೀನ ಅಂತಲೂ ನಾವು ಹೇಳ್ತೀವಿ. ಸೊ ಇವತ್ತು ಇದ್ರದ್ದು ರೆಸಿಪಿ ನಾನು ಮಾಡಾಕತ್ತೀನಿ. ಸೊ ಮೊದಲು ಮೀನನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ಬೇಕು. ತಲೆಗೆ ಭಾಗ ಏನು ಇರ್ತೈತಲ್ಲ ಅದನ್ನು ಕಟ್ ಮಾಡಿ ತಕ್ಕೋಬೇಕು. ತಕ್ಕೊಂಡಾದ್ಮೇಲೆ ಈ ಥರ ನೋಡ್ರಿ, ಒಂದು ಕಬ್ಬಿಣದ ಹಂಚಿರ್ತೈತಲ್ಲ, ನಾವು ರೊಟ್ಟಿ ಅದು ಮಾಡ್ತೀವಿ, ಅದ್ರ ಮೇಲೆ ಹಾಕ್ಕೊಂಡು ಇದನ್ನು ಚಂದಂಗೆ ಬಿಸಿ ಮಾಡ್ಕೋಬೇಕು. ಕಪ್ ಮಾಡಬಾರ್ದು, ಜಸ್ಟ್ ಇದನ್ನು ಹೊಳಸ್ತಾ ಬಿಸಿ ಮಾಡ್ತಾ ಹೋಗ್ಬೇಕು. ಒಂದು ನಿಮಿಷ ಹಂಗದು ತೊಗೋತೈತಿ ಇದು. ಇಷ್ಟಾದ ತಕ್ಷಣ ಬಿಸಿ ಆಗಿರ್ತಾವಲ್ಲ, ಒಂದು ಸ್ವಲ್ಪ ಕುರುಮ್ ಕುರುಮ್ ಅಂತಿರ್ತಾವ. ಆ ಟೈಮ್ನಾಗ ಅವನ್ನ ಒಂದು ನೀರೊಳಗೆ ತಕ್ಕೊಂಡು ಬಿಡ್ಬೇಕು. ನೋಡ್ರಿ, ಇಲ್ಲಿ ಅಮ್ಮ ಮಾಡಕ್ಕೆ ಕೊಡತ್ತಾರ ನನಗೆ, ನೀರೊಳಗೆ ತಕ್ಕೊಂಡಾರ ಅವ್ರು. ಈಗ ಏನಂದ್ರೆ ಇದ್ರ ಮ್ಯಾಗ ಡಸ್ಟ್ ಅದು ಕುಂತಿರ್ತೈತಿ, ಹೊಲ್ಸದು ಆಗಿರ್ತೈತಲ್ಲ, ಯಾಕಂದ್ರೆ ಇವೆಲ್ಲ ರೋಡ್ ಮೇಲೆ ಹಚ್ಚಿರ್ತಾರೆ. ಸೊ ನೋಡ್ರಿ, ಈ ಥರ ಒಂದು ಸ್ವಲ್ಪ ನೀರೊಳಗೆ ಹಾಕಿ ಒಂದು 2 ನಿಮಿಷ ಇದನ್ನು ಹಂಗೆ ಬಿಟ್ಬಿಡ್ಬೇಕು. ಬಿಟ್ಟಾದ್ಮೇಲೆ ಒಂದು ಸ್ವಲ್ಪ ಕೈಯಿಂದ ನಿಧಾನಕ್ಕೆ ಇದನ್ನು ಉಜ್ತಾ ಹೋಗ್ಬೇಕು. ಕೈಯಿಂದ ಉಜ್ದಂಗೆ ಇದು ನೋಡ್ರಿ, ಮ್ಯಾಗಿಂದ ಸಿಪ್ಪಿ ಎಲ್ಲ ಹೋಗಿ ಅದು ಪರಿ ಪರಿ ಥರ ಇರ್ತೈತಲ್ಲ, ಅದೆಲ್ಲ ಹೋಗಿ ಈ ಥರ ಕ್ಲೀನ್ ಆಗ್ತೈತಿ. ನೋಡ್ಬೋದು, ಮೊದಲು ಹೆಂಗಿದ್ವಲ್ಲ ಮೀನಾ ಒಣಗಿದ್ದು, ಈಗ ನೋಡ್ರಿ ಒಂದು ಸ್ವಲ್ಪ ಬೆಳ್ಳಗಾಗ್ಯಾವ. ಅಂದ್ರೆ ಇದ್ರ ಮ್ಯಾಗಿಂದ ಹೊಲಸೆಲ್ಲ ಹೋಗಾಕತೈತಿ. ಹಿಂಗೆ ಇದನ್ನು ಒಂದು 2 ಸರ್ತಿ ಆದ್ರೂ ನೀವು ಚಂದಂಗೆ ತೊಳ್ಕೊಬೇಕು. ಸೊ ಅವಾಗ ಪರಿ ಎಲ್ಲ ಹೋಗ್ತೈತಿ, ಹೊಲಸೆಲ್ಲ ಹೋಗಿ ಕ್ಲೀನ್ ಆಗ್ತಾವೆ. ಸೊ ನೋಡ್ಬೋದು ಮೀನಾ ಎಷ್ಟು ನೀಟ್ ಕ್ಲೀನ್ ಆಗ್ಯಾವ. ಈಗ ಏನು ಮಾಡ್ತೀನಿ ನಾನು, ಒಂದು ಕಡಾಯಿ ಇಟ್ಕೊಂಡು ಇದ್ರನ್ಯಾಗ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ರಿ. ಒಂಚೂರು ಎಣ್ಣೆ ಜಾಸ್ತಿ ಹಾಕ್ರಿ, ಭಾಳ ಸಖತ್ತಿರ್ತೈತಿ. ಈಗ ಇದಕ್ಕೆ ನಾ ಏನು ಮಾಡ್ತೀನಿ, ಇಲ್ಲಿ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿನ ಇಟ್ಕೊಂಡಿದ್ನೆಲ್ಲ ಹೆಚ್ಚಿ ಅದನ್ನು ಹಾಕ್ಕೊಳಕತ್ತೀನಿ. ಇದಕ್ಕೆ ನಾ ಇಲ್ಲಿ ಒಂದು 2 ದೊಡ್ಡ ಉಳ್ಳಾಗಡ್ಡಿ ತೊಗೊಂಡೀನಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ರಿ, ಆದ್ರೆ ಹುರಿದಾಗ ಕಪ್ಪು ಮಾಡಕ್ಕೆ ಹೋಗಬೇಡ್ರಿ. ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಥರ ಅನ್ನಿಸ್ತಾವಲ್ಲ ಹಂಗಿರ್ಬೇಕು. ಅವಾಗ ಇದು ಭಾಳ ಜ್ಯೂಸಿ ಅಂತ ಅನ್ನಿಸ್ತೈತಿ, ಭಾಳ ಟೇಸ್ಟ್ ಇರ್ತೈತಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಅಷ್ಟನ್ನು ಅದನ್ನು ಭಾಳ ಕಪ್ಪು ಮಾಡಬಾರ್ದು, ಮೆಣ್ಸಿನ್ಕಾಯಿನೂ ಅಷ್ಟೇ ಕಪ್ಪು ಮಾಡಬಾರ್ದು. ಬಟ್ ಅದ್ರೊಳಗೆ ಆಯಿಲ್ ಹೋಗಿರ್ತೈತಲ್ಲ, ಭಾಳ ಸಖತ್ ಅನ್ನಿಸ್ತೈತಿ. ಇವಾಗ ಒಂದು ಟೊಮೆಟೊ ಹಾಕಿನಿ ನಾನು. ಟೊಮೆಟೊ ಹಾಕಿ ಫ್ರೈ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಸೊ ಇದರಿಂದ ಏನಾಗ್ತೈತಿ, ಜಲ್ದಿ ಇವ ಒಂದು ಸ್ವಲ್ಪ ಇದು ಆಗ್ತಾವ, ಬೇಯ್ತಾವ, ಜಲ್ದಿ ಬೇಯ್ತಾವ, ಭಾಳ ಚಲೋ ಟೇಸ್ಟ್ ಬರ್ತೈತಿ. ಸೊ ನೀವು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಈಗ ಹಾಕ್ಕೊಂಡು ಬಿಡ್ರಿ, ಏನೂ ತೊಂದರೆ ಆಗಂಗಿಲ್ಲ. ಸೊ ಈಗ ಒಂದು ಸ್ವಲ್ಪ ಇದಕ್ಕೆ ಅರ್ಶಿನದ ಪುಡಿ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ. ಆಮ್ಯಾಗ ನಾವು ತೊಳೆದಿಟ್ಕೊಂಡಿದ್ವಲ್ಲ ಮೀನಾ ಹುರಿದು, ಅವನ್ನ ನಾನಿಲ್ಲಿ ಹಾಕ್ಕೊಳ್ಳಾಕತ್ತೀನಿ. ನೋಡ್ಬೋದು ನೀವು, ಇದಕ್ಕೆ ಬ್ಯಾರೆ ಏನೂ ಬೇಕಾಗಿಲ್ಲ, ಇಷ್ಟ ಮಾಡಿ ನೋಡ್ರಿ. ಒಂದು 2 ರೊಟ್ಟಿ ತಿನ್ನೋರು ಏನಿಲ್ಲ ಅಂದರೂ 8-10 ರೊಟ್ಟಿ ತಿಂದು ಹೇಳ್ತಾರೆ. ಅಷ್ಟು ಸಖತ್ ಅಂದ್ರೆ ಅಷ್ಟು ಸಖತ್ ಇರ್ತೈತಿ ಇದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ ಈಗ.
ಇದಕ್ಕೇನು ಮಾಡಿರಿ, ಒಂದು ಸಣ್ಣ ಲೋಟದಷ್ಟು ನೀರು ಹಾಕೋರಿ. ಸೊ ಅವು ಬೇಯಬೇಕಲ್ಲ, ಬರೀ ಹುರಿದಿದ್ವಿ ನಾವು ಅಷ್ಟು, ಅವು ಬೆಂದಿಲ್ಲ. ಸೊ ಈಗ ನೋಡ್ಬೋದು ನೀವು, ಈ ಥರ ಚಂದಂಗೆ ಕುದಿಸ್ಕೊತ ಹೋಗ್ರಿ, ಮುಚ್ಚಿಟ್ಟು ಕುದಿಸ್ರಿ. ಸೊ ಅದ್ರದ್ದು ಒಂದು ಘಮ ಅಂತ ಏನಿರ್ತೈತಲ್ಲ ಅದು ಒಳಗನ ಉಳಿತೈತಿ. ಹಂಗೆ ಓಪನ್ ಇಟ್ರಂದ್ರೆ ಅದೆಲ್ಲ ಹೊರ್ಟೋಗ್ಬಿಡ್ತೈತಿ. ಸೊ ನೋಡ್ಬೋದು ನೀವು, ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ. ಇದ್ರನ್ಯಾಗ ಮೇನ್ ಅಂದ್ರೆ ಇದು ಈರುಳ್ಳಿ ನಾವೇನು ಹಾಕೀವಲ್ಲ, ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಭಾಳ ಮಸ್ತ್ ಕಾಂಬಿನೇಷನ್ ಇದಕ್ಕೆ. ಯಾಕಂದ್ರೆ ಅವು ಎಷ್ಟು ಟ್ರಾನ್ಸ್ಪರೆಂಟ್ ಥರ ಆಗಿರ್ತಾವಲ್ಲ, ತಿನ್ನೋದಕ್ಕೆ ಅಷ್ಟು ರುಚಿ ಇರ್ತೈತಿ. ನೀವು ತಪ್ಪಲಾರ್ದೆ ಇದನ್ನು ಒಂದು ಸರ್ತಿ ಟ್ರೈ ಮಾಡಬೇಕು. ನಾನಂತೂ ಮೋಸ್ಟ್ ರೆಕಮೆಂಡ್ ಮಾಡ್ತೀನಿ ಇದನ್ನು. ಈಗ ಇದಕ್ಕೊಂದು ಸ್ವಲ್ಪ ಜಾಸ್ತಿನ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡು ಹಾಕೋರಿ. ನೋಡಿರಿ ಎಷ್ಟು ಕಲರ್ಫುಲ್ ಕಾಣಕತ್ತೈತಲ್ಲ, ನಿಮಗೆ ತಿನ್ನೋಕು ಅಷ್ಟು ಮಸ್ತ್ ಇರ್ತೈತಿ. ಹಸಿ ಮೀನು ನಮಗೆ ಸಿಕ್ಕಿಲ್ಲ ಅಂದ್ರೂ ತೊಂದರೆ ಇಲ್ಲ, ಒಣ ಮೀನು ತಂದು ನಾವು ಸ್ಟೋರ್ ಮಾಡ್ಬೋದು, ನಮ್ಗೆ ಯಾವಾಗ ಬೇಕು ಅವಾಗ ಮಾಡ್ಬೋದು. ಬಟ್ ಇದಕ್ಕಂತೂ ರೊಟ್ಟಿ ಹೇಳಿ ಮಾಡಿಸ್ದಂಗೆ ಇರ್ತೈತಿ. ಇದಕ್ಕೆ ರೊಟ್ಟಿನ ಬೆಸ್ಟ್ ಕಾಂಬಿನೇಷನ್ನ, ರೊಟ್ಟಿ ಜೊತೆನ ತಿಂದು ನೋಡಿರಿ ನೀವು. ನೀವು ಪದೇ ಪದೇ ಮಾಡ್ಕೋತೀರಿ, ನಾನು ನಿಮ್ಗೆ ಅಷ್ಟು ಗ್ಯಾರಂಟಿ ಕೊಡ್ತೀನಿ. ಸೊ ನೋಡ್ಬೋದು, ಪಲ್ಯ ರೆಡಿ ಆಗೈತಿ. ಇದನ್ನು ಸರ್ವ್ ಮಾಡ್ಕೊಳಕತ್ತೀನಿ. ಭಾಳ ಟೇಸ್ಟ್ ಇರ್ತೈತಿ, ಒಂದು ಸರ್ತಿ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋಸ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋಂಗಿಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಲಾರ್ದ ಹೋಗಕ್ಕೆ ಹೋಗಬ್ಯಾಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಸಣ್ಣ ಸಣ್ಣ ಯೂಟ್ಯೂಬರ್ಸ್ನು ಸ್ವಲ್ಪ ಸಪೋರ್ಟ್ ಮಾಡಿರಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಾವು ಒಂದು ಹೆಚ್ಚಿಗೆ ವೀಡಿಯೋಸ್ ತರಾಕ ಟ್ರೈ ಮಾಡ್ತೀವಿ, ಒಂದು ಮೋಟಿವೇಶನ್ ಸಿಗ್ತೈತಿ. ಸೊ ನೋಡ್ಬೋದು ಎಷ್ಟು ಕಲರ್ಫುಲ್ ಕಾಣಕತ್ತೈತಲ್ಲ, ಟೇಸ್ಟು ಜಬರ್ದಸ್ತ್ ಇರ್ತೈತಿ. ಮಿಸ್ ಮಾಡ್ಲಾರ್ದ ಮಾಡ್ಕೊಂಡು ಫುಲ್ ಎಂಜಾಯ್ ಮಾಡಿರಿ. ನೆಕ್ಸ್ಟ್ ವೀಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಬಾಯ್.